ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogsಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕಾಡು ಹರಿವೆ ಸೊಪ್ಪನ್ನು ಬಳಸಿ ನಾವು ಹೇಗೆ ರುಚಿಕರವಾದ ಸಾಸಿವೆಯನ್ನು ಮಾಡಬಹುದು ಅಂತ ತೋರಿಸ್ತಾ ಇದ್ದೇನೆ. ಕಾಡು ಹರಿವೆ ಗಿಡ ನೋಡಲು ಈ ರೀತಿಯಾಗಿರ್ತದೆ. ಈ ಗಿಡ ಒಂದು ರೀತಿ ನೋಡಿದರೆ ಕಳೆ ಗಿಡದಂತೆ ಹುಟ್ಟಿಕೊಳ್ಳುವಂತಹ ಗಿಡ. ಈ ತೋಟಗಳಲ್ಲಿ, ಗುಡ್ಡಗಳಲ್ಲೆಲ್ಲ ತನ್ನಿಂತಾನಾಗಿ ಹುಟ್ಟಿಕೊಳ್ತದೆ. ಈ ಗಿಡಕ್ಕೆ ನೀರಾಗಲಿ ಗೊಬ್ಬರ ಆಗಲಿ ಯಾವುದೂ ಬೇಡ. ನವೆಂಬರ್ ಡಿಸೆಂಬರ್ ಟೈಮಲ್ಲಿ ಈ ಗಿಡದಲ್ಲಿ ತುಂಬ ಹೂ ಬಿಟ್ಟಿರ್ತದೆ. ನಾನಿವತ್ತು ಇದರ ಚಿಗುರು ಎಲೆಯನ್ನು ಬಳಸಿ ಒಂದು ಸಾಸಿವೆಯನ್ನು ಮಾಡ್ತಾ ಇದ್ದೇನೆ. ಕಾಡು ಹರಿವೆ ಗಿಡದಿಂದ ಚಿಗುರು ಎಲೆಯನ್ನು ಚಿವುಟಿ ತಂದಿದ್ದೇನೆ. ಫಸ್ಟ್ ನಾವಿದನ್ನೊಮ್ಮೆ ಚೆನ್ನಾಗಿ ತೊಳೆದುಕೊಳ್ಬೇಕು. ನಾನಿಲ್ಲಿ ಸೊಪ್ಪನ್ನು ತೊಳೆದು ತಂದಿದ್ದೇನೆ. ಈಗ ನಾವಿದನ್ನು ಚಿಕ್ಕ ಚಿಕ್ಕಕ್ಕೆ ಕಟ್ ಮಾಡಬೇಕು. ಕಟ್ ಮಾಡಿದ ಸೊಪ್ಪನ್ನು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಎರಡು ಒಣಮೆಣಸನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಿಸಿಕೊಳ್ಬೇಕು. ಇದು ಸೊಪ್ಪಾದ್ರಿಂದ ಬಹಳ ಬೇಗನೆ ಬೇಯ್ತದೆ. ಇದನ್ನು ಬೇಯಿಸಲಿಕ್ಕಿಟ್ಟು ಐದು ನಿಮಿಷ ಆಯಿತು. ಒಮ್ಮೆ ಮುಚ್ಚಾಳ ತೆಗೆದು ನೋಡುವ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಉಂಟು. ಈ ಸೊಪ್ಪನ್ನು ಬೇಯಿಸಿದಾಗ ಆ ಬೇಯಿಸಿದ ನೀರಿರ್ತದಲ್ವ, ಅದು ಒಳ್ಳೆ ಕೆಂಪು ಕಲರಿಗೆ ಬರ್ತದೆ. ನಾವು ಬೀಟ್ರೂಟನ್ನೆಲ್ಲ ಬೇಯಿಸಿದಾಗ ನೀರೊಳ್ಳೆ ಕೆಂಪು ಕಲರಿಗೆ ಬರ್ತದೆ ಅಲ್ವಾ, ಹಾಗೆ ಇದು ಕೂಡ ಕೆಂಪು ಕಲರಿಗೆ ಬರ್ತದೆ. ಈಗ ಈ ಸೊಪ್ಪು ಮತ್ತು ಮೆಣಸು ಚೆನ್ನಾಗಿ ಬೆಂದಿದೆ. ಇನ್ನು ಗ್ಯಾಸ್ ಆಫ್ ಮಾಡಿಕೊಳ್ಳುವ. ಈಗ ಇದರಲ್ಲಿ ಹಾಕಿದಂತಹ ಮೆಣಸು ಉಂಟಲ್ಲ, ಬೇಯಿಸಿದಂತಹ ಮೆಣಸು, ಅದನ್ನು ತೆಗೆದು ಸಪರೇಟ್ ಮಾಡಿಕೊಳ್ಬೇಕು. ನಂತರ ಇದು ತಣ್ಣಗಾಗಲಿಕ್ಕೆ ಹಾಗೆ ಬಿಡಬೇಕು. ನೆಕ್ಸ್ಟ್ ನಾನಿಲ್ಲಿ ಒಂದು ಕಡಿ ತೆಂಗಿನಕಾಯಿ ತುರಿ, ಅಂದರೆ ಒಂದು ತೆಂಗಿನಕಾಯಿಯ ಅರ್ಧ ಭಾಗದಷ್ಟು ತಗೊಂಡಿದ್ದೇನೆ. ಮತ್ತು ಸಾಸಿವೆ ಒಂದು ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಬೇಯಿಸಿಟ್ಟ ಮೆಣಸು, ಇವಿಷ್ಟನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ನಾನಿಲ್ಲಿ ಗ್ರೈಂಡ್ ಮಾಡಲಿಕ್ಕೆ ಸೊಪ್ಪು ಬೇಯಿಸಿದಂತಹ ನೀರನ್ನೇ ಹಾಕಿಕೊಳ್ತಾ ಇದ್ದೇನೆ. ನೀರು ಹಾಕಿ ಆದಮೇಲೆ ನುಣ್ಣಗೆ ಗ್ರೈಂಡ್ ಮಾಡಬೇಕು. ನಾವು ಆಗಲೇ ಸೊಪ್ಪನ್ನು ಬೇಯಿಸಿಟ್ಟಿದ್ದೇವಲ್ವ, ಅದಕ್ಕೆ ಈ ಗ್ರೈಂಡ್ ಮಾಡಿದಂತಹ ಮಿಶ್ರಣವನ್ನು ಸೇರಿಸಿಕೊಳ್ಬೇಕು. ನೆಕ್ಸ್ಟ್ ನಾನು ಇದಕ್ಕೆ ಮೂರು ಸೌಟು ಮಜ್ಜಿಗೆ ಹಾಕ್ತಾ ಇದ್ದೇನೆ. ಮಜ್ಜಿಗೆ ಬೇಡ ಅಂತ ಇದ್ದವರು ಸೊಪ್ಪನ್ನು ಬೇಯಿಸುವಾಗಲೇ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಹಾಕಿ ಬೇಯಿಸಬಹುದು. ಈಗ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈ ಕಾಡು ಹರಿವೆ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ರಕ್ತಹೀನತೆಯಿಂದ ಬಳಲುತ್ತಿರುವವರಿಗೆ ಈ ಸೊಪ್ಪು ತುಂಬ ಉಪಕಾರಿ. ಈ ಸೊಪ್ಪನ್ನು ಬಳಸಿ ನಾವು ಸಾಸಿವೆ ಮಾತ್ರ ಅಲ್ಲ, ಬೇರೆ ಥರದ ಅಡುಗೆಗಳನ್ನು ಮಾಡ್ಬೋದು. ಅಂದರೆ ಸಾಂಬಾರು, ಪಲ್ಯ ಎಲ್ಲ ಮಾಡಬಹುದು. ಕೊನೆಯದಾಗಿ ಒಂದು ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ ಅಥವಾ ತೆಂಗಿನ ಎಣ್ಣೆ, ಸಾಸಿವೆ, ಒಣಮೆಣಸು, ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ.
ಈಗ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ ಕಾಡು ಹರಿವೆ ಸೊಪ್ಪಿನ ಸಾಸಿವೆ ರೆಡಿಯಾಯಿತು. ಕಾಡು ಹರಿವೆ ಸೊಪ್ಪಿಗೆ ಯಾವುದೇ ರೀತಿಯ ಕಹಿ ರುಚಿ ಇಲ್ಲ, ಆದ್ದರಿಂದ ಎಲ್ಲರಿಗೂ ಇದು ಇಷ್ಟ ಆಗ್ತದೆ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಬಿಸಿ ಅನ್ನಕ್ಕೆ ಈ ಸಾಸಿವೆಯನ್ನು ಹಾಕಿ ಊಟ ಮಾಡಲಿಕ್ಕೆ ತುಂಬ ರುಚಿಯಾಗಿರ್ತದೆ. ನಿಮ್ಮಲ್ಲಿ ಈ ಗಿಡ ಇದ್ದರೆ ಒಮ್ಮೆ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲ್ ಆಶಾ ಬ್ಲಾಗ್ಸಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗುವ. Thank you for watching. Bye.